ಬರ್ರಿ. ಯಾವ ನಾದ್ನಿ ಹೊಂಟಾಳಂತ.
ಬರ್ಲ್ ತಕೋ, ಹೇಳೋದೇನದ ಅದ್ರೊಳಗ?
ಅಕ್ಕಿಗ್ ಹೊಟ್ಟಿ ಕಿಚ್ಚ ಬೀಳ್ತದೋ, ಬರ್ಬಾರ್ದು ನಮ್ಮ ಮಕ್ಕಳು ಅಂತ ಆಕಿನ ಒಳಗ್ ತೋಲದ. ಬರ್ಲಿ ತಕೋ, ಒಂದ್ ನಾಲ್ಕು ದಿನ ಉಳ್ದ್ ಹೋಯ್ತಾಳ, ಮತ್ತೇನ್ ಮಾಡ್ತಾಳ? ಒಂದ್ ಎರಡ್ ದಿನ ಚಿಕನ್ ಮಟನ್ ತಿಂದ್ ಹೋಯ್ತಾಳ. ಗಂಡನ್ ಮನ್ಯಾಗ ಯಾನು ಸಿಗಲ್ದು. ಅಕ್ಕಿ ಬಂದ್ರೆ ನಿನಗ್ ಯಾಕೆ ತಕ್ಲೀಫ್ ಆಗ್ಲತ್ತದ?
ಬರ್ತಾಳೆ ನಾಲ್ಕು ವರ್ಷಕ್ಕೆ ಒಮ್ಮೆಳಿ.
ಬರ್ತಾಳಮ್ಮ. ಹಾ,
ನಮ್ ನಾದ್ನಿ ಇಲ್ಲೇವ, ನಿಮ್ ನಾದ್ನಿ ಹೊಂಟಾಳಂತ.
ಯಾನ್ ಹೇಳ್ದೆ?
ಬಾ ಅಂತ ಹೇಳಿದೆ.
ಅಯ್ಯೋ, ಆಕಿಗ್ ಆರಾಮಿಲ್ಲ ಅಂತ ಹೇಳಣಿತ್ತು.
ಇಲ್ಲ, ಚಂದೆ ಹರ ಬಾ ಅಂತ ಹೇಳಿದೆ.
ಮೊನ್ನೆ ಬಂದ್ ಹೋಗ್ಯಾಳೆ.
ಮೊನ್ನೆ ಬಂದ್ ಹೋಗ್ಯಾಳ, ಮೊನ್ನೆ ಬಂದ್ ಹೋಗ್ಯಾಳ. ಮೊನ್ನಾರ ಬಂದ್ ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡಿದೆ ಎಲ್ಲ ಉಣ್ಸಿ ತಿನ್ಸಿ ಕಳ್ಸಲಕ್. ಮತ್ತೆ ಹೊಂಟಳ, ನನ್ ಮೊಳಕಾಲ್ ಬ್ಯಾನಿ ಅವ, ದವಾಖಾನಿಗ್ ಹೋಗ್ಯಾಳ, ಎರಡ್ ದಿನ ಬರಲ್ಲ ಅಂತ ಹೇಳು.
ಇಲ್ಲೇವ ಹೊಂಟ್ರಂತ, ಇಲ್ಲೇ ಹರ ಅಂತ ಆಟೋದಾಗ ಹರ.
ಏ ಛೆ, ಈಕಿ ಇಕ್ಕಳು ನನಗ ಏನ್ ಮಾಡಕ್ಕಿಲ್ಲ, ಮಟ್ಟಕ್ಕಿಲ್ಲ, ಒಗ್ಯಕ್ಕಿಲ್ಲ, ಬೆಳಗಕ್ಕಿಲ್ಲ, ಕುಂತುಂಡು ಅವ್ರಿಗೊಬ್ರಿಗೆ ಬಾ ಅಂತ ಹೇಳತ್ತಾಳ.
ಇರ್ಲ್ ತಕೋ, ಇರ್ಲ್ ಬಿಡು, ನೀವ ಬರ್ಲ್ ತಕೋ ಇವತ್ತೊಂದಿನ.
ಯಾನ್ ಬರುತ್ತಕನೋ ನೀ ಏನ್ ದಂಧೆ ಮಾಡೋದಿಲ್ಲ ಅಂತ.